ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳು ಇದ್ದಂಗ. ದೈವದರ ಜರ ಶಾಂತತೆ ಕಾಪಾಡಬೇಕು.
ಹಾ
ಯಾಕಪ್ಪ ಅಂತ ಕೇಳಿದ್ರ ಮಾಡೋಣ, ನಾ ಏನು ಬಾಳ ಮಾತಾಡಲ್ಲ, ಏನ್ ಮಾತಾಡಿದ್ರು ನೇರವಾಗಿ ಮಾತಾಡಿ ವಿಷಯ ಸರದಿಟ್ಟಿ ಯಥಾ ಪ್ರಕಾರ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳ ಕೊಡ್ತೀವಿ ಅಕ್ಕಲಕೋಟ ತಾಲೂಕದ ಕಲಾವಂತರಿಗೆ.
ಹೌದು ಹೌದ್ರಿಪ್ಪ. ಹೌದು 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 ಹೌದು.
ಯಾಕಪ್ಪ ಅಂತ ಕೇಳಿದ್ರ ಮಾಡೋಣ, ಜ್ಞಾನಿ ಆದವ ಬಲ್ಲವಾದವ ಕುಮಾರ ಕಕ್ಕಯ್ಯ ಅವನ ಮಾತು ಹಿಂಗ ಹೇಳ್ದಲ್ಲ, ಬಡತನ ಕಂಜಿ ಬಾವಿ ಹಾರಿದರೆ ಬಾವಿಯಲ್ಲಿ ಬಡತನ ಹಿಂಗುವುದೇ, ಬಡತನ ಕಂಜಿ ಬಾವಿ ಹಾರಿದರೆ ಬಾವಿಯಲ್ಲಿ ಬಡತನ ಹಿಂಗುವುದೇ, ಮರ್ಯಾದೆ ಗಂಜಿ ವಿಷ ಕುಡಿದರೆ ಆಸ್ಪತ್ರೆಯಲ್ಲಿ ಹೆಣ ಕೊಯ್ಯುವಾಗ ಹೋದ ಮರ್ಯಾದೆ ವಾಪಸ್ ಬರುವುದೇ, ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೀನ ಜನರ ಹೇಡಿ ಕೆಲಸ ಒಂದ ಕುಮಾರ ಕಕ್ಕಯ್ಯ.
ಏನೈತ್ರಿಪ್ಪ? ಹೆಂಗ್ ಹೇಳಿ ಸರ? ಹೌದು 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 ಹೌದ್ರಿಪ್ಪ. ಹೌದು ಹೌದು. ಇದೇ ಮಾತಾಡ್ ಹೇಳ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಮಾಡೋಣ, ಇವೆಲ್ಲ ಮಾತುಗಳು ವಿಸ್ತಾರ ಹೇಳ್ಕೊತ ಹೋಗ್ಬೇಕಪ್ಪ ಅಂದ್ರೆ ಇಲ್ಲಿ ಟೈಮ್ ಬಾಳಿಲ್ಲ.
ಹೌದು ಹೌದು
ಇಲ್ಲಿ ಕೂಡಿರ್ತಕ್ಕಂಥ ಇದರ ಅಪೇಕ್ಷೆ ಏನದಪ್ಪ ಅಂತ ಕೇಳಿದ್ರೆ ಮಾತು ಕಮ್ಮಿ ಆಗ್ಬೇಕು, ಕೆಲಸ ಜಾಸ್ತಿ ಆಗ್ಬೇಕು.
ಹೌದು ಹೌದು.
ಏನ್ ಮಾತಾಡಿದ್ರು ನೇರವಾಗಿ ಮಾತಾಡಿ ಚುಟುಕಿದ ಮುಗಿಸ್ರ ಅಂತ ಹೇಳಿ ಇಲ್ಲಿ ದೈವದವರೇನ ಹೇಳ್ಯಾರೋಡು ಮಾಡೋಣ.
ಹೇಳಿ ಹೇಳಿ
ದೈವದ ಮಾತು ಮೀರ್ಲಾರ ಇವತ್ತು ದೈವಕ್ಕೆ ಎರಡು ಮಕ್ಕಳತ್ತೆ ತಿಳ್ಕೊಂಡ ಇಲ್ಲಿ ಏನ್ ಮಾತಾಡಿದ್ರು ನೇರವಾಗಿ ಮಾತಾಡ್ಬೇಕಾಗ್ಯದ, ನೇರವಾಗಿ ಉತ್ತರ ಹೇಳ್ಬೇಕಾಗ್ಯದ.
ತಿಳ್ಕೊಂಡ್ ತಿಳ್ಕೊಂಡ್ರಿಪ್ಪ. ಹೌದು ಹೌದು
ಯಾಕಪ್ಪ ಅಂತ ಕೇಳಿದ್ರೆ ಮಾಡೋಣ, ಯಾರು ಏನಾರ ಅಂದ್ರಂದ್ರ ಅನಸ್ಕೊಳಕ್ಕೂ ತಯಾರಿರ್ಬೇಕು, ಅವ್ರಿಗೆ ಅಲ್ಲಕ್ಕೂ ನಮ್ಮ ಬಳಿ ಕೆಪಾಸಿಟಿ ಇರ್ಬೇಕು.
ಹೌದ್ರಿಪ್ಪ. ಹಾ ತಯಾರಿರ್ಬೇಕು. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಮಾಡುವಣ್ಣ, ಸುರುವಿನ ಸಂಧಿಗೆ ಬಂದಿ ಸರಿಜೋಡಿ ಕಲಾವಂತರು ಏನಂದಿದ್ರಪ್ಪ ಅಂತ ಕೇಳಿದ್ರ,
ಏನ್ ಮಾಡ್ಯಾರಿಪ್ಪ? ಏನಂದರಿ ಸರ?
ಅಚ್ಚಗಡೆ ಹಾಡ ಹಾಡ್ಕೋತ ಹಾಡ ಹಾಡ್ಕೋತ ಬಾಸ್ಗಿ ಮೇಳದವ್ರು ನಮ್ಮ ಮುಖ್ಯ ಗಾಯಕರನ್ನಿಸಿರ್ತಕ್ಕ ನಮ್ಮ ಬಾಸಿಗೆ ಸಚಿನ ಏನಂದಪ್ಪ ಅಂತ ಕೇಳಿದ್ರೆ, ಮುಂದಿನ ಸಂದಿನಾಗ ಸರಿಜೋಡಿ ಕಲಾವಂತರನ್ನ ಹಾಡೋರು ಹೆಂಗ್ ಹಾಡ್ತಾರ, ಮಾತಾಡೋರು ಹೆಂಗ್ ಮಾತಾಡ್ತಾರ ನೋಡ್ಕೊಂಡು ನಾವು ಬಿ ಮಾಡ ಮತ್ತೆ ಹೇಳೋದು ಬಳಕ.
ಹೌದು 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 ಹೌದು
ಆ ಮಾತಿಗೆ ನಾ ಏನಂದಪ್ಪ ಅಂತ ಕೇಳಿದ್ರೆ, ಮುಂದೆ ಬಂದು ನೀವು ಕುರ್ಗಿ ಕೊಳ ಕಟ್ಟಿರಪ್ಪ ಅಂತ ಕೇಳಿದ್ರ, ನಮ್ಮ ದಾರಿ ನಮ್ಮ ಗಾಡಿ ಜೇರ್ ಕರ್ತ ಇವತ್ತ ಪಟ್ರಿ ಬಿಡ್ತಪ್ಪ ಅಂತ ಕೇಳಿದ್ರೆ ನೀವು ಬಿ ಪಟ್ರಿ ಬಿಡೋರೇನು?
ಹೌದು ಹೌದ್ರಿಪ್ಪ. ಹೌದು ಹೌದು
ಆ ಮಾತಿಟ್ಕೊಂಡು ನಾ ಅಂದಿನಿ, ನಿಮ್ಮ ಗಾಡಿ ಹೋಗಿ ನಾಲ್ಯಾಗ ಹೋಯ್ತಂದ್ರ ನಾಲ್ಯಾಗ ಉದ್ದಾಡ್ರಿ.
ಹೌದಾ
ನಿಮಗೊಂದು ಮಾತು ಹೇಳ್ತೀನಿ ಮಾಸ್ತರ, ಬಾಯಾಗ ಹಲ್ಲಿಲ್ಲ ಎದಿ ಮ್ಯಾಗ ಮಲಿ ಇಲ್ಲ, ಬಾಯಾಗ ಹಲ್ಲಿಲ್ಲ ಎದಿ ಮ್ಯಾಲ ಮಲಿ ಇಲ್ಲ, ಕಾಲು ಕೆದ್ರಿ ಏನು ಕೋಳಿ ಕಾಳ್ತಿತ್ತ ನೋಡು.
ಹೌದಾ ಹೌದಾ ಹೌದು ಹೌದ್ರಿಪ್ಪ. ಹೌದಾ
ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಕಾಳ ಮೈದಿ ಡೋಳಿನ ಹಾಡ್ಕಿಗೆ ಬಂದ, ಗೋಳ ಮೈದಿ ಡೋಳಿನ ಹಾಡ್ಕಿಗೆ ಬಂದಿಲ್ಲ.
ಹೌದು ಹೌದಾ
ನೋಡ್ರಿ ಪುಣ್ಯಾತ್ಮರ, ಎಂತ ತಿಪ್ಪ್ಯಾಗ ಇದು ಕೋಳಿಗೆ ಕಾಳೋಗಿರಿ, ಕಾಲಿಲೆ ಪುಣ್ಯಾತ್ಮರೇ ತಿಪ್ಪಿ ಅಂತ ಕೆದರೋಗದೆ ಕಾಳತಿತ್ತ.
ಹೌದು ಹೌದಾ
ಹಂಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಏನು ಮಾತಾಡಿದ್ರು ನೇರವಾಗಿ ವಿಷಯಕ್ಕೆ ತಕ್ಕಂತ ಮಾತಾಡ್ತಾನ.
ಹೌದು ಹೌದು.
ನಾ ಏನಂದಪ್ಪ ಅಂತ ಕೇಳಿದ್ರ,
ಏನಂದ್ರಿ ಅಂದಿರಿಪ್ಪ?
ಸಣ್ಣ ಚುಕ್ಕೋಳ ಕಾಲನ್ನು ಬೂಟ್ ಆಗ್ಬೇಡ್ರು. ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಹಿಂಗ ತುಳಿದಂದ್ರ ಬಲೆ ಚುಯ್ ಚುಯ್ ಅನ್ಬೇಡ್ರಿ.
ಹೌದು ಹೌದು.
ನಮ್ಮ ದಾರಿಗೆ ತಕ್ಕಂತ ನಾವು ಹೋಗ್ತೀವಿ, ನಿಮ್ಮ ದಾರಿಗೆ ತಕ್ಕಂತ ನೀವು ಹೋಗ್ತಿರತ್ತ ಹೇಳದ ಬಳಕ ಅಜ್ಞಾನಿಗಳು ತಾವ್ ಮಾತಾಡ್ರಿ, ಸುಜ್ಞಾನಿಗಳಗತ್ತೆ ಮಾತಾಡ್ಕೋಬೇಡ್ರಿ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಮಾಡುವಣ್ಣ ಸರ್ಜೋಡಿ ಕಲಾವಂತರಿಗೆ ನಾವೊಂದು ಪ್ರಶ್ನೆ ಕೇಳಿದ್ದ.
ಹಾ ಕೇಳಿ ಕೇಳಿರಿಪ್ಪ.
ಏನು ಪ್ರಶ್ನೆ ಕೇಳಿದ್ ಮಾಡುವಣ್ಣ ಅಂತ ಕೇಳಿದ್ರ, ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಾಡ ಗ್ರಾಮ ಎನಿಸಿರ್ತಕ್ಕಂಥ ಬಂಕಾಪುರ ಭೂಮಿಯಾಗ ಪದ್ಮಗೊಂಡೊಂದು ಮತ್ತೆ ರೇವಣ ಸಿದ್ದಂದು ಚಿಮಲಾದೇವಿದು ಗುಡಿ ಕಟ್ಟ್ಯಾರ ನೋಡು.
ಏನ್ ಕೇಳಿರಿಪ್ಪ? ಹೌದು ಹೌದು. ಹೌದು ಹೌದು.
ಆ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಇವತ್ತೆಲ್ಲ ಇಲ್ಲಿ ನಾಗಲಿಂಗೇಶ್ವರ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಕಲ್ಲ ಸಿಮಿಟ ಉಸುಕು ತಗೊಂಡಿ ಅದು ನೀರಾಗ ಕಲಸಿ ಗುಡಿ ಕಟ್ತಾರ.
ಹೌದು ಹೌದು ಹೌದ್ರಿಪ್ಪ.
ಆದ್ರ ಬಂಕಾಪುರ ಭೂಮಿಯಾಗ ರೇವಣ ಸಿದ್ದನ ಗುಡಿ ಕಟ್ಟಾರ, ಎದರಾಗ ಕಟ್ಟಾರಪ್ಪ ಅಂತ ಕೇಳಿದ್ರೆ ಸಿಮುಟ ಉಸುಕಿನಾಗ ಹಾಲ್ ಅಂತಕ್ಕಂಥ ಕಲಸಿ ಕಟ್ಟಾರ, ಅಲ್ಲಿ ನೀರ ಹೊಟ್ಟೆ ಬಳಕೆ ಮಾಡಿಲ್ಲ.
ಹೌದು ಹೌದ್ರಿಪ್ಪ.
ಈ ನಾಗಲಿಂಗೇಶ್ವರ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಒಬ್ರು ಅಧ್ಯಕ್ಷತ್ವ ಹೆಂಗ ಮುಂದಾಗ ಒಬ್ರು ಕೆಲಸ ಮಾಡ್ತಾರ ನೋಡು, ಹಂಗ ರೇವಣ ಸಿದ್ದನ ಗುಡಿ ಕಟ್ಟ ಟೈಮಿಗೆ ಮುಂದಾಗ ಒಬ್ರು ಕೆಲಸ ಮಾಡ್ಯಾರ.
ಹೌದು ಹೌದು. ಹೌದು ಹೌದು.
ಆ ಕೆಲಸ ಮಾಡುವನ ಹೆಸರೇನು?
ಹಾ
ಮುಂದೆ ರೇವಣ ಸಿದ್ದನ ಗುಡಿ ಮುಗಿದ ಬಳಕ ಒಬ್ಬ ಅಭಿಷೇಕ ಮಾಡಿದ ಬಳಕ ಒಬ್ಬ ಪೂಜಾ ಮಾಡಕ್ ನಿಂತಾನ ಪ್ರಥಮವಾಗಿ.
ಹೌದು ಹೌದು.
ಆ ಪೂಜಾ ಮಾಡಕ್ ನಿಂತಿರ್ತಕ್ಕಂತ ಪೂಜಾರಿ ಹೆಸರೇನು ಪ್ರಥಮವಾಗಿ ಯಾರು ನಿಂತಾರ್ತೆ ನಾ ಕೇಳಿದ ಬಳಕ ಸರ್ಜೋಡಿ ಕಲಾವಂತರು ಹೇಳಿದ್ರು ಅವರು.
ಏನಂತ ಹೇಳಿರಿಪ್ಪ?
ಉಮೇಶ್ ಮಾಸ್ತರ್ ಕೇಳ್ಯಾನಲ್ರಿ, ಹೆಂಗ ಅದಾತ ಕೇಳಿದ್ರೆ ಬಾಳ ಚಂದ ಮಾತಾಡ್ತಾರ ಅವರು.
ಹಾ ಹೌದು ಹೌದು.
ಅವ್ರ ಮನಸ್ಸಿಗೆ ಏನ್ ಅನ್ಸದ, ನಾ ದೊಡ್ಡ ಮಾಸ್ತರ್ ಇದ್ದೀನಿ, ನಮ್ದು ಐದಾರು ವರ್ಷದ ಹಾಡ ಮೇಳದ, ನಮ್ಮಂಗ ಹೆಂಗ್ ಹಾಡ್ತಾರ, ನಮ್ಮಂಗ ಯಾರು ಮಾತಾಡ್ತಾರ ಅಂತ ಹೇಳಿ, ಇದು ನಮ್ಮ ತಾಲೂಕದ, ನಮ್ಮ ಜಿಲ್ಲಾದ,
ಹೌದು ಹೌದು. ಏ ಹೇಳಿ. ತಾಲೂಕ ತಾಲೂಕ ಬಹಳ ಅಲ್ಲತಾರಿಪ್ಪ ಅವರು.
ಇವ್ರು ಹೆಂಗ್ ನಡ್ಸ್ಯಾರ ಕೇಳಿದ್ರ ಮಾಡೋಣ.
ಹೆಂಗ ಸರಿ ಸರ?
ಹೊಸ್ದಾಗ ಬಂದು ಹೆಂಡತಿ ಬೆಡ್ರೂಮ್ನಾಗ ಗಂಡ ಗಂಜಸ್ತಿಳತ್ತ.
ಹೌದು ಹೌದು.
ಏನಂತ ಅಂಜಿಸ್ತಿಳಪ್ಪ ಅಂತ ಕೇಳಿದ್ರ, ಲಗ್ನ ಎಲ್ಲ ಆಯ್ತು ಪುಣ್ಯಾತ್ಮರ, ಗಂಡ ಹೆಂಡತಿ ಮನ್ಯಾಗ ಮಕ್ಕೊಂದಿರತ್ತ, ಹೆಂಡತಿ ಹೋಗಿ ಗಂಡಿಗೆ ಹೇಳ್ತಿಳತ್ತ, ರೀ ನೀವು ನನಗ ಬಾಳ ಅನ್ಸ್ತಿರ್ ನೋಡ್ರಿ, ನಮಗ ಬಾಳ ಅನ್ಸ್ತಿರ್ ನೋಡ್ರಿ ತವ್ರ ಮನ್ಯಾಗ ಹೆಂಡತಿ ಆಗಿರ್ತಕ್ಕಂತ ಗಂಡಿಗೆ ಹೇಳ್ದ ಬಳಕ ಗಂಡ ಅದ ಹೆಂಡತಿಗೆ ಹೇಳ್ದ ಮಾಡೋಣ, ಏನಿನ್ನವನು ನಾಯಾಕ ಅಂಜ್ಲೆ ನಿನಗ ನಿನಗ ಆಳ್ಬೇಕಂತ ಸಾವಿರ ಮಂದಿಯಾಗ ತಾಳಿ ಕಟ್ ತಂದಿನಂತ ಹೇಳ್ದ ಬಳಕ, ಏ ಬಿಡ್ರಿ ನೀವು ಸುಳ್ಳು ಹೇಳ್ತೀರಿ, ನನಗ್ ನೋಡ್ಲಿಕ್ಕೆ ಬಂದಾಕರ ಒಂದು ಕೋಲ್ಜರ್ ತಗೊಂಡ್ ಬಂದಿರಿ, ಮುಂದೆ ಎಂಗೇಜ್ಮೆಂಟ್ ಬಾಳಕರ ಎರಡು ಕೋಲ್ಜರ್ ತಗೊಂಡ್ ಬಂದಿರಿ, ನನಗ ಲಗ್ನ ಮಾಡ್ಕೊಂಡ್ ಹೋಗತ್ತಾರ ಒಂದು ಕೋಲ್ಜರ ಒಂದು ಲಾರಿ ತಗೊಂಡ್ ಬಂದ್ರಿ, ನಾನು ನಿಮ್ಮ ಮನೆಗೆ ಹೆಂಗ್ ಬಂದಿನ ಒಬ್ಬ ಎಕರೆ ಹಿಂಗ ಎದಿ ಉಬ್ಬಿಸಿ ಮಾತಾಡ್ತೇವತ್ತಕಿ.
ಏನಂತ? ಏನಂತ? ಹಾ ಹೌದು ಹೌದು. ಏನಂತ? ಹೌದು ಹೌದು. ಹಾ ಹಾ ಹೌದು ಹೌದು. ಹೌದು ಹೌದಾ.
ಹಂಗ ನಿಮ್ಮ ತಾಲೂಕಿರ್ಲಿ, ನಿಮ್ಮ ಜಿಲ್ಲಾ ಇರ್ಲಿ, ನಿಮ್ಮ ಊರೇ ಇರ್ಲಿ, ನಿಮ್ಮ ಮನೆ ಮುಂದಿರ್ಲಿ, ಏನು ಮಾತಾಡಿದ್ರೆ ನೇರವಾಗಿ ಮಾತಾಡಕ ನಮ್ಮ ಅಪ್ಪನ ಮನೆ ಗಂಟೆ ಹೋಗ್ತಿಲ್ಲಿ.
ಹಾ ಹೌದು ಹೌದು.
ಮಾಸ್ತರ್ ಅವ್ರ ನಿಮಗೊಂದು ಮಾತು ಹೇಳ್ತೀನ ಇಲ್ಲಿ, ನಾಗೂರು ಲಕ್ಷ್ಮಣ ಕವಿಯ ಮಾಡಿ ಕಡ್ಕ ಬಿಚ್ಚಿ ಹಾಲು ಮತದ ತೊಡಕ.
ಏನ್ರಿಪ್ಪ? ಹೌದು ಹೌದು.
ಅದಕ್ಕೆ ಹೇಳ್ತಾನ ಸಿದ್ಧಲಿಂಗ ಕವಿ ಒಂದ್ ಮಾತ, ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡ್ಕ ಬಿಚ್ಚಿ ಹಾಲು ಮತದ ತೊಡಕ, ಸಣ್ಣ ದೊಡ್ಡವರಿಗೆ ಸಾರಿ ಹೇಳ್ತಿದ್ದ ತೂತ ಬಿದ್ದಂಗ ತುಂಬಿದ ಕೊಡಕ, ಎತ್ತಿನ ಜೋಡಿ ಕತ್ತಿಗೆ ಕುಡ್ಸಿದ್ರ ಹೊತ್ತು ಹೊಂಡತನ ಲತ್ತಿ ಬೀಳುದ ಕಡಿತನಕ, ಹಾಲ ಮತದಾಗ ಬಾಸ್ಗೆಯವ್ರಿ ಹಾರಸ್ಬ್ಯಾಡ್ರು ಹೆಡಕ, ಹೆಡಕ ಹಾರಿಸೋರಿಗೆ ತರಬ ಹೇಳ್ಬೇಕಂತ ಗೊಬ್ಬರವಾಡಿ ಒಳಗ ಶಿವರಾಯ ಮಾಸ್ತರ್ ತಯಾರು ಮಾಡ್ಯಾನ ಇದಕ್ಕ.
ಏನಂತ್ರಿಪ್ಪ? ಹೌದು ಹೌದ್ರಿಪ್ಪ. ಹೌದು ಹೌದು ಹೌದು. ಹೌದು ಹೌದ್ರಿಪ್ಪ.
ನೀವು ಎಲ್ಲ ಯಾರ ಮುಂದ್ರ ಸುಂಬುಳ್ ಮುರುಕ ಮೇಳಿನ ಮುಂದ, ಸುಂಬುಳ್ ಮುರುಕ ಮಾಸ್ತರ್ ಮುಂದ ನಾ ಏನು ಪ್ರಶ್ನೆ ಕೇಳಿ ನೋಡು, ನಾ ಹೆಂಗ ಪ್ರಶ್ನೆ ಕೇಳಿನಲ್ಲ, ಮೊದಲು ನಿಮ್ಮ ಮೇಳ ಬಂದಿರ್ತಕ್ಕಂಥ ಮಾಸ್ತರ್ ಮೊದಲು ಹಂಗ ಪ್ರಶ್ನೆ ಹೇಳದ ಕಲಿಯುತ್ತೇವ್, ಉತ್ತರ ಹೇಳದ ಉಳಿತು.
ಹೌದು ಹೌದಾ. ಹೌದಾ. ಹಾ. ಹೌದು.
ನಾ ಏನು ಕೇಳಿ ನೋಡು, ಇಲ್ಲಿ ಹೆಂಗ ನಾಗಲಿಂಗೇಶ್ವರ ಗುಡಿ ಕಟ್ಟ ಕರ ಒಬ್ಬ ಅಧ್ಯಕ್ಷ ಸ್ಥಾನ ವಹಿಸಿ ಒಬ್ಬ ಮುಂದಾಗಿ ಹೆಂಗ ಕೆಲಸ ಮಾಡ್ತಾನೆ, ಎಲ್ಲರಿಗೆ ಹೆಂಗ ಕೆಲಸ ಹಚ್ತಾನ ನೋಡು.
ಹೌದು ಹೌದು.
ಹಂಗ ರೇವಣ ಸಿದ್ದರ ಗುಡಿ ಕಟ್ಟಕರ ಒಬ್ಬ ಅಧ್ಯಕ್ಷ ಸ್ಥಾನ ವಹಿಸಿ ಒಬ್ಬ ಮುಂದಾಗಿ ಕೆಲಸ ಮಾಡ್ಯಾನ, ಎಲ್ಲರ ಕೈಲಿ ಕೆಲಸ ತಕೊಂಡ್ರ ಭಕ್ತಾದಿಗಳ ಕೈಲಿ.
ಹಾ. ಹೌದು ಹೌದ್ರಿಪ್ಪ.
ಆ ಮುಖ್ಯ ಗಾಯಕ ಏನು ಮುಖ್ಯ ಸ್ಥಾನ ವಹಿಸಿರ್ತಕ್ಕಂಥ ವ್ಯಕ್ತಿ ಹೆಸರೇನು?
ಹೌದು ಹೌದು.
ಅದು ಮುಂದೆ ಅಭಿಷೇಕ ಆದ ಬಳಿಕ ರೇವಣ ಸಿದ್ದನ ಗುಡಿ ಶಾಂತಿ ಆದ ಬಳಿಕ ಪ್ರಥಮವಾಗಿ ಒಬ್ಬ ಪೂಜಾಕ್ ನಿಂತಾನೆ ಪೂಜಾರಿ ಮಂದವನೇ ಹೇಳಿದ್ರು ಅವರು, ರೇವಣ ಸಿದ್ದನು ಪದ್ಮಗೊಂಡದು ಚಿಮಲಾದ ಹಾಲಿನ ಗುಡಿ ಕಟ್ಟ್ಯಾರ್ರಿ.
ಹೌದು. ಏನಂತ? ಹೌದು ಹೌದು.
ಬಹಳ ಚಂದ ಮಾತಾಡ್ತಾರ ಅವರು.
ಯಾರು ಮಾತಾಡ್ಯಾರ?
ಹಾಲಿನ ಗುಡಿ ಕಟ್ಟ್ಯಾರ್ರಿ, ಅಲ್ಲಿ ಸದ ಹಾಲು ಮತದವ್ರು ಸೇವೆ ಮಾಡ್ತಾರ್ರಿ.
ಹೌದು ಹೌದು.
ನಾ ಅದೇ ಹೇಳಿನ ಓ ಶಿವ, ನಾ ಏನ್ ಹೇಳಿನ ಮತ್ತೆ ಅದಕ್ ಬಿಟ್ಟಿ, ನಾ ಅದೇ ಹೇಳಿನ ಮತ್ತೇನ್ ಬೇರೆ ಹೇಳಿ ನಾನು?
ಹಾ. ಏನಿಲ್ರಿಪ್ಪ.
ಅದಕ್ಕೆ ಹೇಳನು ಬೇಲೂರು ಲಕ್ಷ್ಮಣ ಮಾಸ್ತರ, ಬೀರದೇವರ ಮೇಲೆ ಭಕ್ತಿ ಇಟ್ಟ ಹಾಡವ ಇಂಗಳೇಶ್ವರದ ಮೈಬು ಅಣ್ಣ ಸೋಮರಾಯ ತುಕ್ಕಾಪ್ರಾಯನ ಪದಗಳು ದುಃಖಿಸಿ ದುಃಖಿಸಿ ಹಾಡದ ಶಿವನಿಗೆ ಶಿವಶರಣ.
ಏನಂತ? ಹೌದು ಹೌದಾ.
ಅರಕೇರಿ ಗುಡ್ದಾಗ ಹೋಗಿ ಅರಬಾಟ ಮಾಡಿದ ಬಾಬಾನಗರ ಮಾರುವಣ್ಣ ನೀರಿನ ಮೇಲೆ ನಡೆದಂಗ ಹಾಡವ ಅಫ್ಜಲ್ಪುರ ಪುಂಡುವಣ್ಣ.
ಹೌದು ಹೌದ್ರಿಪ್ಪ.
ಅವ್ರು ಯಾರು ನಮ್ಮ ತಾಲೂಕುನು ಅಲ್ಲಿಲ್ಲ, ನಮ್ಮ ಜಿಲ್ಲಾನೂ ಅಲ್ಲಿಲ್ಲ, ನಾವು ಹಾಲ ಮತದವ್ರು ಒಂದೇ ಅಂತೇಳಿ ಮಾತಾಡಿದ್ರು ಅವರು.
ಹೌದು ಹೌದ್ರಿಪ್ಪ.
ಒಂದೇ ಅಂತ ಹಾಡಿಟ್ಟು ಬೆಳಕಿಗೆ ಬಂದ್ರು.
ಹಾ.
ಇವ್ರು ಎಲ್ಲಾ ಬಿಟ್ಟಿಗೆ ನಮ್ಮ ತಾಲೂಕಿಗೆ ಬಂದಿರಿ, ನಮ್ಮ ಜಿಲ್ಲಾಕ್ ಬಂದ್ರು ಮಾತಾಡೋರು ಮುಂದೆ ಮಾತಾಡ್ರಪ್ಪ,
ನಿಮಗ್ ಒಳಗಾಗಿ ಹೋದವ್ರು ಕೇಳತ್ತಾರಿಪ್ಪ ಮೊದಲ.
ಅರ್ಬಿ ಹಾವ ಬಿಡೋರ್ ಮುಂದೆ ಬಿಡ್ರಪ್ಪ. ಇವೆಲ್ಲ ಮಾಡಿ ನಾವು ಇಲ್ಲಿಗೆ ಬಂದಿದ್ದು.
ಹೌದು ಹೌದು.
ನೀವೊಂದು ಮಾತು ಹೇಳ್ತೀನಿ, ನಾ ಏನು ಕೇಳ್ತಕ್ಕಂತ ಪ್ರಶ್ನೆ ಉತ್ತರ ನೀವು ಹೇಳಿರ್ ನೋಡು.
ಹೌದು.
ಈ ಆಕಾಶಕ್ಕ ಮತ್ತ ಭೂಮಿಗೆ ಎಷ್ಟ್ ಅಂತರ ನೋಡ ಅಷ್ಟು ಉತ್ತರ ಹೇಳೋಣ ಬಿಡು.
ಹೌದು ಹೌದ್ರಿಪ್ಪ. ಹಾ.
ಹಂಗ ಪ್ರಶ್ನೆನೇ ಹೇಳಿಲ್ಲ ನಾ, ಹಂಗ ಪ್ರಶ್ನೆ ಕೇಳ ಹಂಗ ನಿಮ್ಮ ಬಾಯಿಲೆ.
ಹೌದು ಹೌದ್ರಿಪ್ಪ.
ಮುಂದಿನ ಸಂಧಿಗೆ ವಿಚಾರ ಮಾಡಿ ಹೇಳ್ರಿ.
ಹಾ.
ಕಲ್ಲಾಕ ಕಡುಬು ಕೊಟ್ರೆ ಮಲ್ಲಾಕನು ತೂತು ಬಿದ್ದಿದ್ದ ಆಶೆ ಕೊಡ್ಬೇಕಂತ ಹೇಳಿ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ನಮಗೆ ಕೇಳೋಣಪ್ಪ ಅಂತ ಕೇಳಿದ್ರೆ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ಗ ನಾ ಬಿಡಬಾರ್ದಂತೆ ತಿಳ್ಕೊಂಡು ಏನು ಪ್ರಶ್ನೆ ಕೇಳೋಣ ನಾಗವಣ್ಣ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಂತರು ವಿಠಲ್ ಮಾಸ್ತರ್ ಅವರು ಏನು ಪ್ರಶ್ನೆ ಕೇಳ್ಯಾರ ನಾಗವಣ್ಣ ಅಂತ ಕೇ ಮಾಳವಣ್ಣ ಅಂತ ಕೇಳಿದ್ರ, ಅಲ್ಲ ನಾಗೌಡ ದೇವರ ಜೂಕ ಮುನಿ ದೇವರ ಹರಿವ ಹಾವಿನ ಗಂಡ ಉರಿಯ ಕಿಚ್ಚಿನ ಗಂಡ ಸೂರಮದೇವಿ ಸುತ್ತ ಬರಮದೇವರ ಪುತ್ರ ಕಳಿವಿ ನಾರಾಯಣ ಗೌಡನ ಅಳಿಯ ಬಾವಿಸ ಕಳಿ ಬತ್ತಿಸ ಬಣ್ಣ ಹೊಂದಿರತಕ್ಕಂತ ನನ್ನಪ್ಪ ಲಿಂಗ ಬೀರ್ ದೇವ್ರ.
ಹೇಳಿ ಹೇಳಿ. ಹೌದು ಹೌದ್ರಿಪ್ಪ. ಹೌದು ಹೌದು. ಹೌದು ಹೌದ್ರಿಪ್ಪ. ಹೌದು ಹೌದು. ಹೌದು ಹೌದ್ರಿಪ್ಪ.
ನನ್ನಪ್ಪ ಲಿಂಗ ಬೀರ್ ದೇವರ ಕ್ವಾಣೇಶ್ವರ ದೈತ್ಯಗೆ ಸಂಹಾರ ಮಾಡಕ್ಕಿಂತ ಮೊದಲ ಕೇಸೂರ್ ರಾಜಾಗ ಮಹಾರೋಗ ಬಂದಿತ್ತು.
ಹೌದು ಹೌದು.
ಕೇಸೂರ್ ರಾಜನ ಮಹಾರೋಗ ನಿವಾರಣೆ ಮಾಡ್ಯಾನ ನೋಡು.
ಹೌದು ಹೌದ್ರಿಪ್ಪ.
ಆ ಕೇಸು ರಾಜಾಗ ಮಹಾರೋಗ ಬರ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಹಿಂದವ ಏನು ತಪ್ಪು ಮಾಡಿದ?
ಹೌದ್ ಹೌದ್ರಿಪ್ಪ.
ಕೇಸು ರಾಜ ಹಿಂದೆ ಏನು ತಪ್ಪು ಮಾಡಿದ ಅಂತಕ್ಕಂಥ ಸರ್ಜೋಡಿ ಕಲಾವಂತರು ಕೇಳ್ಯಾರ ನೋಡು.
ಹೌದು ಹೌದಾ.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ನೇರವಾಗಿ ಮಠ ಮನಿದವ್ರು ಹೆಂಗ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಕೊಣ್ಣೂರ ಗ್ರಾಮದ ಕರೇಸಿದ್ದನ ಪೂಜಾರಿಗಳಿಗೆ ಫೋನ್ ಹಚ್ಚಿ ಕೇಳ್ಬೇಕು ಉತ್ತರ ಹೆಂಗ ಹೇಳ್ಯಾರ ಮಾಡೋಣ ಅಂತ ಕೇಳಿದ್ರ,
ಹೌದು ಹೌದಾ. ಹೌದು ಹೌದ್ರಿಪ್ಪ. ಹೆಂಗ್ ಹೇಳಿ ಸರ?
ಯಾಕಪ್ಪ ಅಂತ ಕೇಳಿದ್ರೆ ನನ್ನಪ್ಪ ಆಗಿರ್ತಕ್ಕಂಥ ಲಿಂಗ ಬೀರ್ದೇರ ಅಲ್ಲಿ ರೋಗ ನಿವಾರಣೆ ಮಾಡಕ್ ಹೋಗಾಕಿತ್ತ ಮೊದಲ ಕೇಸು ರಾಜಗೆ ಮಹಾರೋಗ ಬರ್ದಿತ್ತು ನೋಡು, ಈ ರೋಗ ನಿವಾರಣೆ ಆಗ್ಬೇಕಾಗಿತ್ತು, ಇದು ತಪ್ಪು ಏನ್ ಮಾಡ್ಯಾನಂತ ಕೇಳಿದ್ರ, ಕೇಸುರಾಜನ ತಂದೆ ಹೆಸರ ಜ್ಞಾನಪ್ಪ ಅಂದ್ರೆ ಜ್ಞಾನೇಶ್ವರ.
ಹೌದು ಹೌದಾ. ಹಾ, ಏನ್ ಮಾಡೇನ್ರಿ ಸರ?
ಕೇಸುರಾಜನ ತಂದೆ ಹೆಸರು ಮಾಡೋಣ.
ಹೌದು.
ಆ ಜ್ಞಾನೇಶ್ವರನ ಭೂಮಿ ಸೀಮಿ ಎಲ್ಲ ಹಾಳು ಬಿದ್ದು, ಜ್ಞಾನೇಶ್ವರ ಹೊಲದಾಗೆಲ್ಲ ಭೂಮಿ ಸೀಮಿ ಎಲ್ಲ ಹಾಳು ಬಿದ್ದು, ಅವಾಗ ಜ್ಞಾನೇಶ್ವರ ಆಗಿರ್ತಕ್ಕಂಥವ ಕರಿಲಕ್ಷ್ಮಿ ಬಲ್ ಹೋಗಿ, ತಾಯಿ ನನಗ ಕಾಪಾಡಕ್ನು ನೀನೇ ಇದ್ದಿದ್ದೆ, ಕೈ ಹಿಡಿಯಕ್ನು ನೀನೇ ಇದ್ದಿ, ನನಗೆ ಒತ್ತಿಡಿ ತಾಯಿ ಅಂತೇಳಿ ಜ್ಞಾನೇಶ್ವರ ಹೋಗಿ ಕಾಲು ಬಿದ್ದ ಬಳಕ ಕರಿಲಕ್ಷ್ಮಿ ಆಗಿರ್ತಕ್ಕಂಥಕ್ಕೆ ಜ್ಞಾನೇಶ್ವರದ ಮಾತು ಹೇಳ್ತಾಳ, ಜ್ಞಾನಪ್ಪ ನಿನ್ನ ಮನ್ಯಾಗ ನಾ ಸತಾತ ಇರ್ತೀನಿ ಕರೆ, ನಾ ನಿನ್ನ ಮನ್ಯಾಗಿರತನ ನಿನ್ನ ಭೂಮಿ ಸೀಮಿ ಏನೂ ಹಾಳಾಗಲ್ಲ, ಸುತ್ತ ಅರಸಿಕೆ ರಾಜಕೀಯ ಗೌಡಿಕೆ ಎಲ್ಲ ನಿನ್ನ ಕೈಯಾಗ ಬರ್ತೈತೆ ಕರಿಲಕ್ಷ್ಮಿ ಹೇಳೋದು ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ. ಹಾ, ಹೌದು ಹೌದಾ. ಏನಂತ? ಅದ ಹೌದು ಹೌದಾ.
ಆ ಪ್ರಕಾರ ಕೇಸುರಾಜನ ತಂದೆಗೆ ಜ್ಞಾನೇಶ್ವರಗ ರಾಜಕೀಯ ಅರಸಿಕೆ ಎಲ್ಲಾ ಬಂದ್ಬಿಡ್ತು.
ಹೌದು ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಆ ಪ್ರಕಾರ ಕೇಸುರಾಜನ ತಂದೆ ರಾಜಕೀಯ ಅರಸಿಕೆ ಎಲ್ಲಾ ಬತ್ತು ಮಾಡೋಣ, ಮುಂದೆ ತಪ್ಪು ಮಾಡಬೇಕು ನಿನ್ನ ಮನಿ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಯಾರು ಹೇಳಿದ್ರು ಕರಿಲಕ್ಷ್ಮಿ ಆಗಿರ್ತಕ್ಕಂಥ ಜ್ಞಾನೇಶ್ವರ ಹೇಳಿದ್ರು ಪುಣ್ಯಾತ್ಮರೇ.
ಹಾ, ಏ ಹೌದು ಹೌದಾ.
ಆ ಪ್ರಕಾರ ಮುಂದೆ ಏನು ತಪ್ಪಾಯ್ತು ಮಾಡೋಣ ಅಂತ ಕೇಳಿದ್ರ, ಕೇಸುರಾಜನ ಹೆಂಡತಿ ಆಗಿರ್ತಕ್ಕಂಥಕ್ಕಿ ಮನ್ಯಾಗ ರೊಟ್ಟಿ ಮಾಡ್ತಿದ್ರು ಪುಣ್ಯಾತ್ಮರೇ.
ಏನೈತ್ರಿ ಸರ? ಹೌದು ಹೌದು.
ಕೇಸುರಾಜಗ ಲಗ್ನ ಆದ ಬಳಕ ಕೆಲವೊಂದು ದಿವಸ ಗತಿಶೋದ ಬಳಕ ಅವನಿಗೆ ಒಂದು ಚೊಚ್ಚಲ ಗಂಡಸ ಮಗ ಹುಡ್ತು.
ಹೌದು ಹೌದ್ರಿಪ್ಪ.
ಆ ಕೇಸುರಾಜನ ಹೆಂಡತಿ ಮನ್ಯಾಗ ರೊಟ್ಟಿ ಮಾಡ್ತಿದ್ರು ಪುಣ್ಯಾತ್ಮರೇ. ರೊಟ್ಟಿ ಮಾಡುವಂತ ಸಮಯದಾಗ ಕೇಸುರಾಜನ ಮಗ ಅದೇ ಮನ್ಯಾಗ ಹೇಸಿಕೆ ಮಾಡ್ಕೋತು.
ಹಾ, ಹೌದ್ ಹೌದ್ರಿಪ್ಪ.
ಕೇಸುರಾಜನ ಮಗ ಅಡಿಗೆ ಮನ್ಯಾಗ ಹೇಸಿಕೆ ಮಾಡ್ಕೋತ, ಹೇಸಿಕೆ ಅಂದ್ರೆ ಎರಡಾಕ್ ಮಾಡ್ಕೋತ ಮಾಡೋಣ.
ಹಾ,
ಆ ಹೇಸಿಕೆ ಮಾಡ್ಕೊಂಡ ಬಳಕ ಕೇಸುರಾಜನ ಹೆಂಡತಿ ಆಗಿರ್ತಕ್ಕಂತಕಿ ಆ ಹೆಂಡತಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಅಕ್ಕಿ ಏನು ರೊಟ್ಟಿ ಮಾಡ್ತಿದ್ರು ಮಾಡೋಣ.
ಏನು ಹೇಳಿಪ್ಪ? ಹೌದು ಹೌದು.
ಆ ರೊಟ್ಟಿ ಮಾಡುವಂತ ಸಮಯದಾಗ ಅದೇ ರೊಟ್ಟಿ ತಗೊಂಡ ಹೆಚ್ಚಿಕೆ ಬರ್ದಾಳ.
ಹೌದ್ ಹೌದ್ರಿಪ್ಪ.
ಏನ್ ಮಾಡ್ಯಾಳ?
ಹೆಚ್ಚಿಗೆ ರೊಟ್ಟಿ ಹೆಚ್ಚಿಗೆ ಬರಲ್ರಿಪ್ಪ.
ಕೇಸೂರ್ ರಾಜನ ಹೆಂಡತಿ ಏನ ತಪ್ಪು ಮಾಡ್ಯಾಳಪ್ಪ ಅಂತ ಕೇಳಿದ್ರೆ, ಮಗ ಹೇಸಿಕೆ ಮಾಡಿದ್ರ ಅಡಿಗೆ ಮನ್ಯಾಗ ಅಕ್ಕಿ ಪೇಪರ್ ಕಸ ತಗೊಂಡು ಹೇಸಿಗೆ ಬೆಳಿಲಿಲ್ಲ.
ಹಾ, ಹೌದು ಹೌದು.
ಅಕ್ಕಿನ ಬುಟ್ಟಾಗಿದ್ದಿರ್ತಕ್ಕಂಥ ರೊಟ್ಟಿ ಬುಟ್ಟಾಗಿದ್ದಿರ್ತಕ್ಕಂಥ ರೊಟ್ಟಿ ತಗೊಂಡು ಹೇಸಿಗೆ ಬೆಳೆದಾಳ.
ಹಾ,
ಇವರಿಗೆ ಸೊಕ್ಕ ಬಂದ ಇವ್ರು ಸೊಕ್ಕ ಮರಿಬೇಕ ಬಾತ ತಿಳ್ಕೊಂಡು ಕರಿಲಕ್ಷ್ಮಿ ಅಂದೇವ್ರ ಮನೆ ಬಿಟ್ಟು ಹೋಗ್ಯಾಳ.
ಹೌದು ಹೌದು.
ಅದರ ಸಲ್ಯಾಕ ಅವನಿಗೆ ಮಹಾರೋಗ ಬಂದಾದ. ನೀ ಕೇಳ್ತಕ್ಕಂತ ಪ್ರಶ್ನೆ ಕೂತ್ರ
ಹೌದ್ರಿಪ್ಪ.
ಹೌದು.
ಹಿಂಗ ಮಟ್ಟ ಮನಿದವರಿಗೆ ಫೋನ್ ಹಚ್ಚಿ ಕೇಳಿದ್ರು ಹಿಂಗ ಉತ್ತರ ಸಿಕ್ಕದ.
ಹೌದು ಹೌದಾ.
ಯಾಕಪ್ಪ ಅಂತ ಕೇಳಿದ್ರೆ ನಾನು ನಾಲ್ಕು ನೂರ ಹಾಲ ಮತ್ತ ಹೆಡ್ಡಿಂಗ ಪುರಾಣಗಳು ಗೊಳೆ ಮಾಡ್ಕೊಂಡಿರ್ ಕರೆ ಹೆಡ್ಡಿಂಗ ಪುರಾಣದಾಗ ಇದು ಎಲ್ಲಿ ನಮಗ ಕಂಡು ಬಂದಿಲ್ಲ.
ಹಾ.
ಉಮೇಶ್ ಮಾಸ್ತರ್ ನೀ ಕೊಟ್ಟಿರ್ತಕ್ಕಂಥ ಉತ್ತರ ತಪ್ಪದ ಅಂದಪ್ಪ ಅಂತ ಕೇಳಿದ್ರೆ ಇದು ಇಂಥ ಬುಕ್ನ್ಯಾಗ ಅದ ಅಂತೇಳಿ ದೈದರ ಕೈಯಾಗ ಬುಕ್ಕ ಕೊಡೋದು, ನೀ ಮಂಗಳಾರತಿ ಮಾಡೋದು.
ಹಾ. ಹೌದು ಹೌದಾ.
ನಾ ಏನು ಪ್ರಶ್ನೆ ಕೇಳಿದ್ರೆ ನಾ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಉತ್ತರ ನೀ ಬರ್ಲತ್ತೇಳು, ದೈವರ ಕೈಯಾಗ ಬುಕ್ಕ ಕೊಟ್ಟು ನಾ ಮಂಗಳಾರತಿ ಮಾಡ್ತೀನಿ.
ಹೌದು ಹೌದಾ. ಹೌದಾ.
ಅದಕ್ಕೆ ಮಾಡೋಣ ಬಾಳೇನು ಮಾತಾಡಲಾರ್ದೆ ಎರಡು ವಿಷಯ ಇಟ್ಟಿದೆ.
ಹೌದು ಹೌದ್ರಿಪ್ಪ.
ಇಲ್ಲಿ ಟೈಮದ ಅಭಾವ ಕಮ್ಮಿ ಇರೋದ್ರಿಂದ ವಿಷಯ ಏನು ಮಾತಾಡಬೇಡ್ರಿ. ಯಾಕಪ್ಪ ಅಂತ ಕೇಳಿದ್ರೆ ಮಾಡೋಣ ನಿರೀಕ್ಷಣೆ ಮತ್ತ ಪರೀಕ್ಷಣೆ ವಿಷಯ ಇಟ್ಟಿದ್ದವು.
ಹೌದು ಹೌದಾ.
ಸರ್ಜೋಡಿ ಕಲಾವಂತರು ಪರೀಕ್ಷೆ ಹಿಡಿದ್ರು ನಿರೀಕ್ಷೆ ನಮ್ಮ ಪಾಲಿಗಿತ್ತ ಕರೆ.
ಹೌದಾ.
ಇಲ್ಲಿ ಟೈಮ್ ಕಮ್ಮದ, ಇದು ಏನ್ ಇನ್ನೂ ಒಂದು ಸಂದ ಚಿಕಡೆ ಬಾಸಿಗೆವ್ರಿಗೆ ಬರ್ತದ, ಸಾಕ್ ಬಿಡ್ರಿ ಸರ್ ಹಾಡ ಹಾಡ್ರಿ ಅಂತಕ್ಕಂತ ಅಪೇಕ್ಷೆ ಅದ ನೋಡು.
ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಯಥಾ ಪ್ರಕಾರ ನಾಲ್ಕೂರಿ ಸತ್ಯ ಸುಂದರ ಚಾಲೊಂದು ನಿಮ್ಮ ತಾಲೂಕಲ್ಲ, ನಿಮ್ಮ ಜಿಲ್ಲಾ ಅಲ್ಲ, ನಿಮ್ ನಿಮ್ಮ ನಿಮ್ಮ ಊರಲ್ಲ, ನಿಮ್ಮ ಮನೆ ಮುಂದೆ ಇಟ್ಕೊಂಡು ಹಡಕಿ ಮಾಡ್ರಿ.
ಹೌದು ಅಂದ್ರಿಪ್ಪ. ನಿಮ್ಮೂರಲ್ಲ,
ನಾವು ಬಾಯಾಗ ಏನ್ ಬರ್ತಾನೋ ಅದೇ ಮಾತಾಡ್ತೇವೆ, ಯಾರಿಗೂ ಅಂಜಿ ಮಾತಾಡಕ್ ಹೋಗಲ್ಲ.
ಇದ್ರ ಮ್ಯಾಲ ಅಂಜುದೇ ಇಲ್ಲ.
ಅಂಜಪ್ಪನೆ ಇದ್ರೆ ನಾವು ಆರೇ ತಿಂಗಳದಾಗ ಅರವತ್ತು ಕಾರ್ಯಕ್ರಮ ನಾವು ಮಾಡ್ತಿದ್ದಿಲ್ಲ.
ಹೌದಾ?
ಇದು ಯಾರಿಗೂ ಅಂಜಲ್ಲಪ್ಪ. ಉಮೇಶ್ ಮಾಸ್ತರ್ ಮೇಳ ಯಾರ ಮೇಳ? ಸುಂಬುಳು ಮುರುಕ್ ಮಾಸ್ತರ್ಗಳಿಗೆ, ಸುಂಬುಳು ಮುರುಕ್ ಮೇಳಿಗೆ ಅಂದಸ್ದಾಗ ನಮ್ಮನ್ನು ಮಾತಾಡಕ್ ಹೋಗ್ಬೇಡ್ರಿ.
ಹಾ.
ನೀವು ಎಲ್ಲಿ ಇಟ್ಕೊಂತೀರಿ ಇಟ್ಕೋರಿ.
ನಿಮ್ಮ ಜೋಡಿ ಬೇಕಾದ್ರೆ ಇಟ್ಕೋರಿ.
ನಮ್ಮಲ್ಲಿ ಬಾಳಿಕೆ ಕುಸ್ತಿ ಇಲ್ಲ, ಏನ್ ಮಾತಾಡಿದ್ರು ಕಡೆ ಕುಸ್ತಿನೇ ಇಲ್ಲ ಇವತ್ತ.
ಹೌದಾ? ಹೌದಾ?
ಬಾಳೆನ ಮಾತಾಡಲಾರ್ದೆ ಮಾಡೋಣ. ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ್ ಅಂದ ಸರ್ಜೋಡಿ ಕಲಾವಂತರ ಪದ ಕೊಟ್ಬಿಡೋಣ.
ಹೌದು ಹೌದ್ರಿಪ್ಪ.